Mahadayi Kalasa Banduri Hubballi Ankola ಯೋಜನೆ ಬಗ್ಗೆ ಯಾವುದೇ ಕಾಳಜಿ ವಹಿಸದ ಕೇಂದ್ರ ಸರ್ಕಾರ ಈ ಭಾಗದ ಜನರಿಗೆ ಏನು ಕೊಡಲು ಸಾಧ್ಯ? ಮೋದಿ ಗ್ಯಾರಂಟಿ ಹೆಸರಿನಲ್ಲಿ ಚುನಾವಣೆ ಮಾಡುತ್ತಿದ್ದಾರೆ. ಪ್ರಜಾಪ್ರಭುತ್ವ ಯಾವ ದಾರಿಯಲ್ಲಿ ಹೊರಟಿದೆ ಎಂಬುದಕ್ಕೆ ಅರ್ಥವಾಗುತ್ತಿಲ್ಲ ಎಂದು ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ವಾಗ್ದಾಳಿ ನಡೆಸಿದರು.
Huballi ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪರವಾಗಿ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದೇವೆ. ಗದಗ, ಬಾಗಲಕೋಟೆ, ರಾಯಚೂರಿಗೆ ಹೋಗಲಿದ್ದೇನೆ. ಚುನಾವಣೆ ಪ್ರಾರಂಭವಾದಾಗ ಅಮಿತ್ ಶಾ, ಮೋದಿ ಹುರುಪಿನಲ್ಲಿದ್ರು. ಈಗ ಚುನಾವಣೆ ಅವಲೋಕನ ಮಾಡಿದ್ರೆ ನರೇಂದ್ರ ಮೋದಿ ಅವರ ಬಗ್ಗೆ ಜನರಲ್ಲಿ ಅವಿಶ್ವಾಸ ಬಂದಿದೆ ಎಂದರು. ಆರು ಜಿಲ್ಲೆಯವರು ನಾಗಾಲ್ಯಾಂಡ್ನಲ್ಲಿ ವೋಟ್ ಮಾಡಲು ಹೋಗಿಲ್ಲ. ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಕಳೆದುಕೊಂಡ ಸರ್ಕಾರ ಮೋದಿ ನೇತೃತ್ವದ ಸರ್ಕಾರ. ಬಾಂಬೆ, ಕಿತ್ತೂರು ಕರ್ನಾಟಕ ಅಭಿವೃದ್ಧಿಯಿಂದ ನೋಡಿದ್ರೆ ಜೋಶಿ ಅವರ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇತ್ತು. ಆದ್ರೆ ಯಾವ ಪುರುಷಾರ್ಥಕ್ಕೆ ಕರ್ನಾಟಕದ ಜನರು ಜೋಶಿ ಅವರನ್ನು ಆರಿಸಿ ಕಳಿಸಿದ್ದಾರೆ ಅರ್ಥವಾಗುತ್ತಿಲ್ಲ ಎಂದು ಪ್ರಶ್ನಿಸಿದರು. ರಾಷ್ಟ್ರದ ಮಂತ್ರಿಯಾಗದೆ ಹುಬ್ಬಳ್ಳಿ ಧಾರವಾಡದ ಸಚಿವರಾಗಿದ್ದಾರೆ. ಬರ ಪರಿಹಾರದ ಪ್ರಶ್ನೆ ಬಂದಾಗ ಕಿಂಚಿತ್ತು ಚಕಾರ ಎತ್ತುತ್ತಿಲ್ಲ. ನಾವು ಜೋಶಿ ಅವರು ಒಂದೇ ಒಂದು ಜನರ ಸಮಸ್ಯೆಗೆ ಧ್ವನಿಯಾಗಿರುವ ಪ್ರಸಂಗ ನಾವು ನೋಡಿಲ್ಲ. ಈ ಭಾಗದಲ್ಲಿ Dharwad Belagavi railway line, Hubballi Ankola railway ಮಾರ್ಗ ಈ ಭಾಗದ ಜನರಿಗೆ ಜೀವನಾಡಿಯಾಗಿದೆ. ಆದ್ರೂ ಕೂಡ ಒಂದೇ ಒಂದು ಜನಪರ ನಿರ್ಧಾರ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡ್ತಾ ಇದ್ದೇವೆ. ಅದರಲ್ಲಿ ಬಹುಶಃ ಸುಮಾರು ಎಷ್ಟು ಅದು ಫಾರೆಸ್ಟ್ ಕ್ಲಿಯರೆನ್ಸ್ ಎಷ್ಟಾಗ್ತದೆ? ನೂರ ಸಿಕ್ಸ್ಟಿ ಹಾಂ ನೂ ಒಂದು ನೂರ ಮೂವತ್ತ ಎಂಟು ಎಕರೆ ಮಾತ್ರ ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕಾಗ್ತದೆ. ಅದಕ್ಕೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಅದಕ್ಕೆ ಸಪ್ಲಿಮೆಂಟ್ ಸ ಫಾರೆಸ್ಟನ್ನು ಕ್ರಿಯೇಟ್ ಮಾಡಲಿಕ್ಕೆ ತಯಾರಿ ಇದೆ ಅಂತೇಳಿ ಆಫರ್ ಕೂಡ ಕೊಡಿಸಿಕೊಟ್ಟಿದ್ದೀವಿ ಅವರಿಗೆ. ಇದು ನಾನು ನಿಮಗೆ ಒಂದು ಉದಾಹರಣೆ ಹೇಳೋದಿದ್ರೆ, ನಾನು ಸುಮಾರು ಒಂದು ಆರು ತಿಂಗಳ ಕಾಲ ಕೇಂದ್ರ ಸರ್ಕಾರದಲ್ಲಿ ಪರಿಸರ ಮತ್ತು ಫಾರೆಸ್ಟ್ ಮಂತ್ರಿಯಾಗಿದ್ದೆ. ಮಹಾರಾಷ್ಟ್ರದಲ್ಲಿ ಒಂದು ಉಜ್ವಲ ಸಮಸ್ಯೆ ಇತ್ತು. ನಾಗ್ಪುರದಲ್ಲಿ ಸುಮಾರು ಎಂಬತ್ತು ಸಾವಿರ ಕಿಲೋಮೀಟರ್, ಎಂಬತ್ತು ಸಾವಿರ ಎಂಬತ್ತು ಸಾವಿರ ಚದರ ಮೈಲಿ ಫಾರೆಸ್ಟ್ ಇತ್ತಲ್ಲಿ, ಭಾಳ ಹಳೆ ಕಾಲದಿಂದ. ನಾನು ಆ ಸಮಸ್ಯೆಯನ್ನು ಡಿಸ್ಕಸ್ ಮಾಡಿ ಫಾರೆಸ್ಟ್ ಮಿನಿಸ್ ಮಿನಿಸ್ಟರ್ ಇರುವ ಕೇಂದ್ರದಲ್ಲಿ ಆ ಎಂಬತ್ತು ಸಾವಿರ ಚದರ ಮೈಲನ್ನು ಕ್ಲಿಯರ್ ಮಾಡಿಕೊಟ್ಟೆ ಅಂತ ಹೇಳಿ ಅದಕ್ಕೆ ಉಪಾಯ ಹುಡುಕಿ I clear that. ಅದಕ್ಕೆ ಜುಡ್ಪಿ ಅರಣ್ಯ ಅಂತ ಹೇಳ್ತೀವಿ. ನಾಗ್ಪುರ ನಾಗ್ಪುರದಲ್ಲಿ ಜುಡ್ಪಿ ಅರಣ್ಯ ಅಂತೇಳಿ ಹೇಳ್ತೇವೆ. ಅದನ್ನು ನಾನು I cleared it. ಆದ್ದರಿಂದ ಇವತ್ತು ಅಂಥ ಕೆಲಸ ಇವತ್ತು ಮಾಡಲಿಕ್ಕೆ ಸಾಧ್ಯ ಅಸಾಧ್ಯ ಎಂಬುದನ್ನು ಕೂತು ಇವತ್ತು ಕೈಕಟ್ಟಿ ಕೂತರೆ ಇದು ಆಗುವುದಿಲ್ಲ. ಆದ್ದರಿಂದ ಇದು ಎರಡು ಕೂಡ ಭಾಳ ಪ್ರಾಮುಖ್ಯವಾದಂಥ, ಇದರಲ್ಲಿ ಟೋಟಲಿ ಇವರು ಫೇಲ್ ಆಗಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ನಿಮಗೆ ಗೊತ್ತಿದೆ ಈಗಾಗಲೇ ಬರಿ ಪರ ಬರ ಪರಿಹಾರ ಸಿಗಬೇಕಿತ್ತು.
ಸಾಮಾನ್ಯವಾಗಿ ಬರ ಪರಿಹಾರ ಬಂದಾಗ ಅದನ್ನು ಕೊಡಬೇಕಾದ್ದು ಕೇಂದ್ರ ಸರ್ಕಾರ, ಅವರು ಕೇಂದ್ರದವರು ಕೂಡ ಬರ ಪೀಡಿತ ಇದಕ್ಕೆ ಇಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡಿದರು. ಅದೇ ಪ್ರಕಾರ ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿ ಹೆಚ್ಚು ಪರಿಹಾರ ಬರಬೇಕು. ಅವರು ಕೇಂದ್ರೀ ಕೇಂದ್ರದ ಬರ ಪರಿಹಾರ ಸಮಿತಿ ಯಾನು ಡಿಸಾಸ್ಟರ್ ಸಮಿತಿ ಪ್ರಕಾರ ಕಾನೂನು ಪ್ರಕಾರ ಅಷ್ಟು ಬರ್ತದೆ, ಬರಬೇಕು. ಅದು ನಮಗೆ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೊಟ್ಟರು ಮೊನ್ನೆ. ಯಾಕೆ ಕೊಟ್ಟರು ಅಂತೇಳಿದರೆ ಸುಪ್ರೀಂ ಕೋರ್ಟ್ ಕೈ ಹಾಕಿ. ಇದು ಬಹುಶಃ ಒಂದು ಬರ ಪರಿಹಾರ ನಿಧಿಗೆ ಅಥವಾ ನೆರೆ ಪರಿಹಾರ ನಿಧಿಗೆ ಸುಪ್ರೀಂ ಕೋರ್ಟು ಹಸ್ತಕ್ಷೇಪ ಮಾಡಿ ಡೈರೆಕ್ಷನ್ ಕೊಟ್ಟ ಮೇಲೆ ಹಣ ಬಂದಂತಹದ್ದು ಪ್ರಪ್ರಥಮ ನಮ್ಮ ಭಾರತದ ಇತಿಹಾಸದಲ್ಲಿ ಫೆಡರಲ್ ಸಿಸ್ಟಮ್ನಲ್ಲಿ ಫಸ್ಟ್ ಟೈಮ್. ಇಲ್ಲಿ ಯಾವರು ಕೂಡ ಯಾವ ಸರ್ಕಾರ ಕೂಡ ನಾವು ನಮ್ಮಲ್ಲಿ ಹಿಂದೆ ಕೂಡ ಕಾಂಗ್ರೆಸ್ಸೇತರ ಸರ್ಕಾರಗಳು ರಾಜ್ಯದಲ್ಲಿದ್ದು, ಆದರೆ ಈ ಥರ ಪಕ್ಷಪಾತ ಭಾವನೆಯಿಂದ ನಾವು ಯಾವಾಗಲೂ ಕೂಡ ಕೆಲಸ ಮಾಡಲಿಲ್ಲ ಎಂಬುದು ಕೂಡ ಇದು ಲೋಕಕ್ಕೆ ತಿಳಿದಂಥ ವಿಚಾರ. ಇನ್ನೊಂದು, ನಾವು ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತು ಸರ್ಕಾರದ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಂದ ಕೂಡಲೇ ಮಹದಾಯಿ ಯೋಜನೆಯನ್ನು ಅನುಷ್ಠಾನ ಮಾಡುವುದಾಗಿ ಮೋದಿಯವರು ಕಿತ್ತೂರು ಭಾಗದ ಜನರಿಗೆ ಆಶ್ವಾಸನೆ ಕೊಟ್ಟರು. This was
Nehru ಮೈದಾನ ನೆಹರು ಮೈದಾನದಲ್ಲಿ ನೆಹರು ಮೈದಾನದಲ್ಲಿ ತೋರಿಸಿದರು.
ನೇ ಎಲ್ಲಿ
ನಾವು ಕ್ಲಿಯರೆನ್ಸ್ ಮಾಡೋದು
ನೆಹರು ಮೈದಾನದಲ್ಲಿ.
Hubli ನೆಹರು ಮೈದಾನದಲ್ಲಿ ಕ್ಲಿಯರೆನ್ಸ್ ನಾನು ಕೊಡ್ತೇನೆ ಅಂತೇಳಿ. ಯಾರು? ಈ ದೇಶದ ಪ್ರಧಾನಮಂತ್ರಿಯಾದಂಥ ಮೋದಿಯವರು. ಆಗ
ಯಡಿಯೂರಪ್ಪ ಯಡಿಯೂರಪ್ಪನವರು.
ಆಗ ಯಡಿಯೂರಪ್ಪನವರು ಹೇಳಿದ್ದು ಮಾತಿದೆ ಇಲ್ಲಿ. ಯಡಿಯೂರಪ್ಪನವರು ನಾನು ರಕ್ತದಲ್ಲಿ ಬರೆದು ಕೊಡ್ತೇನೆ ಅಂತ ಹುಬ್ಬಳ್ಳಿಯಲ್ಲಿ ಭಾಷಣ ಮಾಡಿದರು. ಅವರು ಅವರು ಭಾಳ ಸ್ಫೂರ್ತಿಯಿಂದ ಮಾತಾಡಿದರು. ಯಡಿಯೂರಪ್ಪನವರು ಕೂಡ ನಾನು ರಕ್ತದಲ್ಲೇ ಬರೆದು ಕೊಡ್ತೇನೆ ಅಂತೇಳಿ ಅವರು ಕೂಡ ಮಾತು ಕೊಟ್ಟಿದ್ದರು. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ತಾವು ಹೇಳಿದ್ದ ಮಾತನ್ನು ಮರೆತು ಅದನ್ನು ಕಾಲ ಕೆಳಗೆ ಹಾಕು ಹಾಕ್ಕೊಂಡು ಬಿ ಜೆ ಪಿ ನಾಯಕರು ಇವತ್ತು ಒಂದು ಹೊಸ ಸಂಪ್ರದಾಯ, ಪ್ರಧಾನಿಯವರು ಸುಳ್ಳು ಹೇಳಿದ್ರು ಅಂತ. ನಾವು ನಾವು ಹೇಳಿದಾಗ ಪ್ರಧಾನಿಯವರು ಸುಳ್ಳು ಹೇಳಿದ್ರು ಅಂತೇಳಿ ಜನ ಒಳ್ಳೆಯ ಅಭಿಪ್ರಾಯ ಬರೋದಿಲ್ಲ, ಯಾಕಂದರೆ ಪ್ರಧಾನಿಯವರ ವಿಚಾರ ಆ ಥರ ರಿಮಾರ್ಕ್ ಮಾಡಬಾರ್ದು ಅಂತೇಳಿ. ಆದರೆ ನೀವೇ ಜ್ವಲಂತ ನಿದರ್ಶನ ಇಲ್ಲಿ ಆಗಿದ್ದೀರಿ. ಮಹದಾಯಿ ಭದ್ರಾ ಮೇಲ್ದಂಡೆ, ಭದ್ರಾ ಮೇಲ್ದಂಡೆಗೆ ಹೋದ ವರ್ಷದ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಅದನ್ನು ಕೂಡ ನ್ಯಾಷನಲ್ ಪ್ರಾಜೆಕ್ಟ್ ಅಂತೇಳಿ ಅದಕ್ಕೆ ರೆಕಗ್ನೇಷನ್ ಕೊಡ್ತೇವೆ.
ಮತ್ತು ಬಜೆಟ್ನಲ್ಲಿ ಕೂಡ.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ.
ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, urology, nephrology, radiology, dialysis.
Advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.